ದಿನನಿತ್ಯ ನೂರಾರು ಹೃದಯಗಳನ್ನು ಹೊತ್ತು ತಿರುಗುವಂಥ ಹೃದಯಗಳವು. ಆದರೆ ಆ ಹೃದಯಗಳೇ ವೀಕ್ ಆಗಿದೆ. ಹೃದಯಾಘಾತದಲ್ಲಿ ಸಾವನ್ನಪ್ಪುತ್ತಿರುವ ಆಟೋ ಕ್ಯಾಬ್ ಚಾಲಕರ ಸಂಖ್ಯೆ ಹೆಚ್ಚಳವಾಗಿದೆ. ಚಾಲಕರ ಜೀವ ಹೈ ರಿಸ್ಕ್ನಲ್ಲಿರೋದು ಬಹಿರಂಗವಾಗಿದೆ.
ಆಟೋ ಚಾಲಕರೇ, ಕ್ಯಾಬ್ ಡ್ರೈವರ್ಗಳೇ ಎಚ್ಚರ ಎಚ್ಚರ. ಆಟೋ ಕ್ಯಾಬ್ ಡ್ರೈವರ್ಗಳ ಹೃದಯಕ್ಕೆ ಅಟ್ಯಾಕ್ ಆತಂಕ. ಬಿಎಂಟಿಸಿ, ಕೆಎಸ್ಆರ್ಟಿಸಿ ಬಸ್ ಚಾಲಕರ ಹಾರ್ಟ್ಗೂ ಕುತ್ತು. ತಜ್ಞ ವೈದ್ಯರ ರಿಪೋರ್ಟ್ನಲ್ಲಿ ಬೆಚ್ಚಿ ಬೀಳಿಸೋ ಸತ್ಯ. ಹಾಸನ ಸೇರಿ ಹಲವು ಜಿಲ್ಲೆಗಳಲ್ಲಿ ದಾಖಲಾಗ್ತಿರೋ ಹೃದಯಾಘಾತದಿಂದ ಸರಣಿ ಸಾವಿನಿಂದ ಜನ ಆತಂಕಕ್ಕೆ ಕಾರಣವಾಗಿದೆ. ಈ ಮಧ್ಯೆ ತಜ್ಞ ವೈದ್ಯರಿಂದ ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಕೆಯಾಗಿದ್ದು ಅನೇಕ ಬೆಚ್ಚಿ ಬೀಳಿಸೋ ಅಂಶಗಳು ಹೊರಬಂದಿವೆ. ಇದರಲ್ಲಿ ಆಟೋ, ಬಸ್, ಕ್ಯಾಬ್ ಚಾಲಕರ ಹೃದಯ ವೀಕ್ ಆಗ್ತಿರುವುದು ಹಾಗೂ ಚಾಲಕರೇ ಹೆಚ್ಚಾಗಿ ಹೃದಯಾಘಾತಕ್ಕೆ ತುತ್ತಾಗಿರೋ ಭಯಾನಕ ಅಂಶ ಬೆಳಕಿಗೆ ಬಂದಿದೆ. ಚಾಲಕರಿಗೆ ಹೃದಯಾಘಾತ ಹೆಚ್ಚಳವಾಗಲು ಪ್ರಮುಖ ಕಾರಣಗಳೇನು ಅಂತ ನೋಡೋದಾದ್ರೆ, ಹಾರ್ಟ್ ವೀಕ್ಗೆ ರೀಸನ್ಸ್: ಚಾಲಕರಲ್ಲಿ ತೀವ್ರತೆಯಾದ ಕೆಲಸದ ಒತ್ತಡ, ಡ್ರೈವರ್ಗಳ ಓವರ್ ಟೈಮ್ ಡ್ಯೂಟಿ, ವಾಹನದ ಎಂಜಿನ್ ಹೀಟ್ನಿಂದ ಸಮಸ್ಯೆ, ವಾಯು ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ, ನಿರಂತರ ಓಡಾಟದಿಂದ ಮಾನಸಿಕ ಒತ್ತಡ, ಸಮಯಕ್ಕೆ ಸರಿಯಾಗಿ ಊಟ ಮಾಡದಿರುವುದು, ಸಮಯಕ್ಕೆ ಸರಿಯಾಗಿ ನಿದ್ರೆ ಮಾಡದಿರುವುದು, ಬಿಡುವು ಇಲ್ಲದೆ ದುಡಿಯುವುದು, ದೇಹದ ಆಲಸ್ಯ, ಆಹಾರ ಶೈಲಿಯ ಬದಲಾವಣೆ, ಟ್ರಿಪ್ ವೇಳೆ ವಾತಾವರಣದಲ್ಲಿ ಬದಲಾವಣೆ. ದಿನನಿತ್ಯ ಸಾವಿರಾರು ಹೃದಯಗಳನ್ನು ಹೊತ್ತು ತಿರುಗುವ ಚಾಲಕರ ಹೃದಯ ವೀಕ್ ಆಗಿರುವ ವಿಚಾರ ಬಹಿರಂಗವಾಗಿದೆ. ಹಾಸನದಲ್ಲಿ ಕಿರಿಯ ವಯಸ್ಸಿನಲ್ಲಿ ಹಠಾತ್ ಸಾವನ್ನಪ್ಪಿರುವ 10 ಮಂದಿಯಲ್ಲಿ 6 ಜನ ಆಟೋ ಮತ್ತು ಕ್ಯಾಬ್ ಚಾಲಕರು ಅನ್ನೋದು ಬೆಳಕಿಗೆ ಬಂದಿದೆ. ದಿನನಿತ್ಯ ಟ್ರಾಫಿಕ್ ಜಂಜಾಟದಿಂದ ಮತ್ತು ಮಾನಸಿಕ ಒತ್ತಡದಿಂದ ರಸ್ತೆಗಿಳಿದ ಜೀವಗಳು ರಸ್ತೆಯಲ್ಲೇ ಕೊನೆಯುಸಿರು ಚೆಲ್ಲುತ್ತಿದ್ದಾರೆ. ಇನ್ನು ವೀಕ್ ಆಗಿರುವ ಚಾಲಕರ ಹಾರ್ಟ್ಗಳನ್ನು ಸೇಫ್ ಮಾಡಲು ಜಯದೇವ ಆಸ್ಪತ್ರೆ ಮತ್ತು ಆರೋಗ್ಯ ಇಲಾಖೆ ಸಜ್ಜಾಗಿದೆ.
ಒಟ್ಟು 20ರಲ್ಲಿ 6 ಜನ ಅವರು ಆಟೋ ಮತ್ತು ಕ್ಯಾಬ್ ಡ್ರೈವರ್ಸ್, ಆಟೋ ಮತ್ತು ಕ್ಯಾಬ್ ಡ್ರೈವರ್ಸ್. ಸೊ ಈ ಹೈ ರಿಸ್ಕ್ ಆಗುವಂಥ ಒಂದು ವರ್ಗ ಅಂತ ಹೇಳಿದ್ರೆ ಈ ಆಟೋ ಚಾಲಕರು ಮತ್ತು ಟ್ಯಾಕ್ಸಿ ಕ್ಯಾಬ್ ಚಾಲಕರು. ಇದು ಜಯದೇವಲ್ಲಿರುವಂಥ ಅವರ ಒಂದು ಏನು ಅವರಲ್ಲಿರುವಂಥ ಡೇಟಾ ಏನಿದೆ ಅದರಲ್ಲೂ ಕೂಡ ಭಾಳಷ್ಟು ಯಂಗ್ ಏಜ್ ಹಾರ್ಟ್ ಅಟ್ಯಾಕಲ್ಲಿ ಅತಿ ಹೆಚ್ಚು ಒಂದು ಆಲ್ಮೋಸ್ಟ್ ಒಂದು 30% ಅಷ್ಟು ಅದರಲ್ಲಿ ಹೃದಯಘಾತಕ್ಕೆ ಒಳಗಾಗ್ತಾ ಇರುವಂಥವ್ರು ಈ ಆಟೋ ಚಾಲಕರು ಮತ್ತು ಈ ಟ್ಯಾಕ್ಸಿ ಚಾಲಕರು ಅಥವಾ ಡ್ರೈವರ್ಸ್, ಬಸ್ಸು, ಟ್ರಾನ್ಸ್ಪೋರ್ಟ್ ಸೆಕ್ಟರಲ್ಲಿ ಡ್ರೈವರ್ಸ್ ಆಗಿ ವಾಹನ ಚಾಲಕರು ಅಂತ ಹೇಳ್ಬಿಡೋಣ. ವಾಹನ ಚಾಲಕರು, ಡ್ರೈವರ್ಸ್ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು ತುಂಬ ಹೈ ರಿಸ್ಕಲ್ಲಿದ್ದಾರೆ. ಇದು ನಾವು ಖಂಡಿತವಾಗಿಯೂ ಭಾಳ ಇದಕ್ಕೆ ಒಂದು ಗಮನಿಸಬೇಕಾಗಿರುವಂಥ ಈ ವರದಿಯಲ್ಲಿ ಬಂದಿರುವಂಥ ವಿಷಯ.
ಇನ್ನು ಕ್ಯಾಬ್ ಹಾಗೂ ಆಟೋ ಚಾಲಕರ ಹೃದಯವನ್ನು ಜೋಪಾನ ಮಾಡಲು ಆರೋಗ್ಯ ಇಲಾಖೆ ಪಣ ತೊಟ್ಟಿದೆ. ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ ಚಾಲಕರು ಹೃದಯಾಘಾತವಾಗಿ ನಡು ರಸ್ತೆಯಲ್ಲೇ ಕುಸಿದು ಬೀಳುತ್ತಿದ್ದು, ಪ್ರಕರಣಗಳು ಹೆಚ್ಚಾಗುತ್ತಿದ್ದಂತೆ ಆರೋಗ್ಯ ಇಲಾಖೆ ಹಾಗೂ ಸಾರಿಗೆ ಇಲಾಖೆ ಚಾಲಕರ ಹೃದಯ ತಪಾಸಣೆಗೆ ಯೋಜನೆ ರೂಪಿಸಿಕೊಂಡಿತ್ತು. ಇದೀಗ ಆ ಯೋಜನೆಯ ಅಡಿಯಲ್ಲಿಯೇ ಆಟೋ ಹಾಗೂ ಕ್ಯಾಬ್ ಚಾಲಕರ ಹೃದಯ ತಪಾಸಣೆ ನಡೆಸಲು ಚಿಂತನೆ ನಡೆಸಿದೆ. ಹೃದಯ ಸಂಬಂಧಿ ಕಾಯಿಲೆಗಳು ಕಂಡುಬಂದರೆ ಅವುಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲು ಮುಂದಾಗಿದೆ.
ಈಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಾಗೆ ನಮ್ಮಲ್ಲಿ BMTCನಿಂದ BMTC ಇದ್ದಾರಲ್ಲ, BMTC ಚಾಲಕರಿಗೆ ಸುಮಾರು 4-5 ವರ್ಷದಿಂದಲೂ ಕೂಡ ಜಯದೇವ ಹಾಸ್ಪಿಟ್ಲಲ್ಲಿ ಹೃದಯ ತಪಾಸಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಒಟ್ನಲ್ಲಿ ದಿನನಿತ್ಯ ಸಾವಿರಾರು ಹೃದಯಗಳನ್ನ ನಗರವಿಡೀ ಸುತ್ತಾಡಿಸೋ ಚಾಲಕರ ಹಾರ್ಟ್ ವೀಕ್ ಆಗಿರುವುದು ಅಚ್ಚರಿಯ ಸಂಗತಿ. ಇನ್ನಾದರೂ ವಾಹನಗಳನ್ನು ಪ್ರಯಾಣಿಕರು ಜೋಪಾನ ಮಾಡೋ ಚಾಲಕರು ತಮ್ಮ ಹೃದಯಗಳನ್ನ ಜೋಪಾನ ಮಾಡಿಕೊಳ್ಳಲಿ ಅನ್ನೋದು ನಮ್ಮ ಆಶಯ. Charan Moodbidri, Metro Bureau, Guarantee News, Bengaluru.